ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ನೆಲಗಡಲೆ ರೇಟು ಎಷ್ಟು ನಡೆದಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಹೊಸದಾಗಿ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 3 ಮೇ ತಿಂಗಳು 2024ನ ನೆಲಗಡಲೆ ಬೆಲೆಗಳು ಇಲ್ಲಿ ನಾವು ನೋಡ್ತಿದ್ದೀವಿ. ಒಂದು ಕ್ವಿಂಟಲಿಗೆ ನೆಲಗಡಲೆ ಎಷ್ಟು ರೂಪಾಯಿ ರೇಟು ಹೋಗಿದೆ, ಅದೇ ವಿಧವಾಗಿ ಎಷ್ಟು ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ ಅನ್ನೋದು ಮುಖ್ಯವಾಗಿ ನೋಡ್ತಿದ್ದೀವಿ. ಕೊಟ್ಟೂರು ಮಾರುಕಟ್ಟೆಯಲ್ಲಿ ನಾಟಿ ನೆಲಗಡಲೆ 182 ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 2019, ಹೆಚ್ಚಿನ ಬೆಲೆ 7329, ಮಧ್ಯಸ್ಥ ಬೆಲೆ 6386. ಗದಗ ಮಾರುಕಟ್ಟೆಯಲ್ಲಿ ಗೆಜ್ಜೆ ಶೇಂಗಾ ಗೆಜ್ಜೆ 132 ಚೀಲಗಳ ಎಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 4001, ಹೆಚ್ಚಿನ ಬೆಲೆ 7190, ಮಧ್ಯಸ್ಥ ಬೆಲೆ 6286. ಗದಗ ಮಾರುಕಟ್ಟೆಯಲ್ಲೇ ಹಬ್ಬು ವೆರೈಟಿ ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 4001. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ನಾಟಿ ನೆಲಗಡಲೆ 136 ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 3869 ರೂಪಾಯಿ, ಹೆಚ್ಚಿನ ಬೆಲೆ 7777, ಮಧ್ಯಸ್ಥ ಬೆಲೆ 6407. ಚಳ್ಳಕೆರೆ ಮಾರುಕಟ್ಟೆಯಲ್ಲಿ ಶೇಂಗಾ 697 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 4100, ಹೆಚ್ಚಿನ ಬೆಲೆ 7626, ಮಧ್ಯಸ್ಥ ಬೆಲೆ 6463. ದಾವಣಗೆರೆ ಮಾರುಕಟ್ಟೆಯಲ್ಲಿ ಶೇಂಗಾ ಕಡಿಮೆ ಬೆಲೆ 3676, ಹೆಚ್ಚಿನ ಬೆಲೆ 7450, ಮಧ್ಯಸ್ಥ ಬೆಲೆ 6361. ಬೆಂಗಳೂರು ಮಾರುಕಟ್ಟೆಯಲ್ಲಿ ಶೇಂಗಾ ಕಡಿಮೆ ಬೆಲೆ 4500, ಹೆಚ್ಚಿನ ಬೆಲೆ 5000, ಮಧ್ಯಸ್ಥ ಬೆಲೆ 4750. ಬಳ್ಳಾರಿ ಮಾರುಕಟ್ಟೆಯಲ್ಲಿ 368 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 4059, ಹೆಚ್ಚಿನ ಬೆಲೆ 7649, ಮಧ್ಯಸ್ಥ ಬೆಲೆ 6483 ರೂಪಾಯಿ. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಶೇಂಗಾ 923 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 2570, ಹೆಚ್ಚಿನ ಬೆಲೆ 7470, ಮಧ್ಯಸ್ಥ ಬೆಲೆ 6846. ಮುಂಡರಗಿ ಮಾರುಕಟ್ಟೆಯಲ್ಲಿ ಶೇಂಗಾ ಗೆಜ್ಜೆ ಕಡಿಮೆ ಬೆಲೆ ಇಲ್ಲಿ 252 ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 1809, ಹೆಚ್ಚಿನ ಬೆಲೆ 7209, ಮಧ್ಯಸ್ಥ ಬೆಲೆ 6522. ಯಾದಗಿರಿ ಮಾರುಕಟ್ಟೆಯಲ್ಲಿ ಶೇಂಗಾ 337 ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 5509, ಹೆಚ್ಚಿನ ಬೆಲೆ 6826, ಮಧ್ಯಸ್ಥ ಬೆಲೆ 6205.
ರಾಣಿಬೆನ್ನೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6484, ಹೆಚ್ಚಿನ ಬೆಲೆ 6786, ಮಧ್ಯಸ್ಥ ಬೆಲೆ 6540. ರಾಯಚೂರು ಮಾರುಕಟ್ಟೆಯಲ್ಲಿ ಗುಂಗ್ರಿ ನೆಲಗಡಲೆ ಕಡಿಮೆ ಬೆಲೆ ಇಲ್ಲಿ 213 ಚೀಲಗಳ ಮತ್ತು ಟೆಂಡರಿಂಗ್ ಅನ್ನೋದು ಆಗಿವೆ. ಕಡಿಮೆ ಬೆಲೆ 5638, ಹೆಚ್ಚಿನ ಬೆಲೆ 6989, ಮಧ್ಯಸ್ಥ ಬೆಲೆ 6499. ರೋಣ ಮಾರುಕಟ್ಟೆಯಲ್ಲಿ ಶೇಂಗಾ ಕಡಿಮೆ ಬೆಲೆ 3549, ಹೆಚ್ಚಿನ ಬೆಲೆ 7569, ಮಧ್ಯಸ್ಥ ಬೆಲೆ 6063. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಶೇಂಗಾ 1023 ಚೀಲಗಳ ಮತ್ತು ಟೆಂಡರಿಂಗ್ ಆಗಿವೆ. ಕಡಿಮೆ ಬೆಲೆ 2009, ಹೆಚ್ಚಿನ ಬೆಲೆ 7249, ಮಧ್ಯಸ್ಥ ಬೆಲೆ 6170. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಶೇಂಗಾ ಗಜ್ಜೆ ಕಡಿಮೆ ಬೆಲೆ 4340, ಹೆಚ್ಚಿನ ಬೆಲೆ 7383, ಮಧ್ಯಸ್ಥ ಬೆಲೆ 5936. ಇಲ್ಲಿ ನಾವು ಓವರಾಲ್ ಆಗಿ ಬೆಲೆಯನ್ನು ನೋಡಿದರೆ ಅತ್ಯಧಿಕವಾಗಿ 7777 ರೂಪಾಯಿವರೆಗೂ ರೇಟ್ ಎಂಬುದು ಅತ್ಯಧಿಕವಾಗಿ ರೇಟ್ ಎಂಬುದು ನಡೆದಿದೆ. ಇದಿಷ್ಟು ನೆಲಗಡಲೆ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.